ಯಲ್ಲಾಪುರ ಪಟ್ಟಣದ ಹೃದಯ ಭಾಗವಾದ ಬಸ್ ನಿಲ್ದಾಣಕ್ಕೆ ಹೊಂದಿಕೊಂಡಿರುವ ಮೀನು ಮತ್ತು ಮಾಂಸ ಮಾರುಕಟ್ಟೆ ವಾತಾವರಣವು ದಿನದಿಂದ ದಿನಕ್ಕೆ ಹದಗೆಡುತ್ತಿದ್ದು, ನಿರ್ವಹಣೆ ಸಮರ್ಪಕವಿಲ್ಲದೆ ಹಾಳುಕೊಂಪೆಯಾಗಿದ್ದು, ಇತ್ತೀಚೆಗೆ ಕುಡುಕರ ಅಡ್ಡೆಯಾಗಿ ಮಾರ್ಪಟ್ಟಿದೆ. ಮೊದಮೊದಲು ಜಿಲ್ಲೆಯಲ್ಲಿಯೇ ಅತ್ಯಂತ ಸುಸಜ್ಜಿತ ಮತ್ತು ಸ್ವಚ್ಛವಾದ ಮೀನು ಮತ್ತು ಮಾಂಸ ಮಾರುಕಟ್ಟೆ ಎಂಬ ಹೆಸರು ಗಳಿಸಿದ್ದ ಯಲ್ಲಾಪುರ ಮಾರುಕಟ್ಟೆ ಇತ್ತೀಚಿನಿಂದ ಕಸದ ಕೊಂಪೆಯಾಗಿ ಮಾರ್ಪಟ್ಟಿದೆ. ಇದಕ್ಕೆ ಪಟ್ಟಣ ಪಂಚಾಯತ್ದ ದಿವ್ಯ ನಿರ್ಲಕ್ಷ್ಯ ಎದ್ದು ಕಾಣುತ್ತಿದೆ. ಮಾರುಕಟ್ಟೆ ಸುತ್ತಲೂ ಕಸದ ರಾಶಿ ಬಿದ್ದಿದ್ದು, ಅದು ಎಲ್ಲಿಂದ ಸೃಷ್ಟಿಯಾಗುತ್ತಿದೆಯೋ ಎಂಬುದು ಯಕ್ಷ ಪ್ರಶ್ನೆಗೆ ಕಾರಣ. ಮೀನು ಮತ್ತು ಮಾಂಸದ ತ್ಯಾಜ್ಯ, ಇದರ ಹೊರತು ಪ್ಲಾಸ್ಟಿಕ್ ಬಾಟಲಿ, ಕೊಟ್ಟೆ, ರಟ್ಟಿನ ಡಬ್ಬಿಗಳು, ಗಾಜಿನ ಬಾಟಲಿಗಳು, ಕಲ್ಲು, ಇಟ್ಟಿಗೆ ಚೂರುಗಳು ಹಾಗೂ ಇನ್ನಿತರೆ ತ್ಯಾಜ್ಯದ ರಾಶಿಯೇ ಕಂಡುಬರುತ್ತದೆ. ಪಕ್ಕದಲ್ಲಿ ಮಾರುಕಟ್ಟೆಗೆ ಹೊಂದಿಕೊಂಡಿರುವ ಬಸ್ ನಿಲ್ದಾಣದ ತ್ಯಾಜ್ಯವು ಮಾರುಕಟ್ಟೆ ಆವರಣಕ್ಕೆ ಸೇರುತ್ತಿರುವುದನ್ನ ಇಲ್ಲಿ ಕೇಳುವವರೇ ಇಲ್ಲದಂತಾಗಿದೆ. ಅಲ್ಲಿಂದ ಬರುವ ತ್ಯಾಜ್ಯದಿಂದ ಚರಂಡಿ ಸಂಪೂರ್ಣ ಬಂದಾಗಿದ್ದು, ನೀರು ಹರಿದು ಹೊರಹೋಗುವಂತಿಲ್ಲದಾಗಿದೆ. ಆವರಣದಲ್ಲಿ ಮಾರುಕಟ್ಟೆ ವ್ಯಾಪಾರಸ್ಥರು ಮತ್ತು ಗ್ರಾಹಕರಿಗಾಗಿ ನಿರ್ಮಿಸಿದ ಶೌಚಾಲಯದ ಪೈಪ್ ಒಡೆದು ಹೋಗಿದ್ದು, ಮಲಮೂತ್ರವೆಲ್ಲ ಗಟಾರಕ್ಕೆ ತೆರೆದ ಸ್ಥಿತಿಯಲ್ಲಿ ಬೀಳುತ್ತಿದೆ. ಆವರಣದಲ್ಲಿ ಮಾಂಸ ಮಾರಾಟಕ್ಕಾಗಿ ಪಟ್ಟಣ ಪಂಚಾಯತ್ ವತಿಯಿಂದ ಕಟ್ಟಿಸಿದ ನಾಲ್ಕು ಮಳಿಗೆಗಳು ಪಾಳು ಬಿದ್ದಿದ್ದು, ಸದ್ಯಕ್ಕೆ ಕುಡುಕರ ಅಡ್ಡೆಯಾಗಿ ಮಾರ್ಪಟ್ಟಿದೆ. ಎಲ್ಲೆಂದರಲ್ಲಿ ಮದ್ಯದ ಬಾಟಲಿಗಳ ರಾಶಿ, ಲೆಕ್ಕವಿರದಷ್ಟು ಸ್ಯಾಚೆಟ್ಗಳು ನೋಡಿದ್ರೆ ಒಮ್ಮೆಗೆ ಅಸಹ್ಯ ಹುಟ್ಟಿಸುವ ವಾತಾವರಣ ನಿರ್ಮಾಣವಾಗಿದೆ. ಪ್ರತಿನಿತ್ಯ ಪಟ್ಟಣ ಪಂಚಾಯತ್ ಕಸದ ಗಾಡಿಯಲ್ಲಿ ಹಸಿ ಕಸ, ಒಣಕಸ ಪ್ರತ್ಯೇಕಿಸಿ ನೀಡಿ ಕಸಮುಕ್ತ ಯಲ್ಲಾಪುರಕ್ಕೆ ಸಹಕರಿಸಿ ಎಂಬ ಧ್ವನಿವರ್ಧಕದಲ್ಲಿ ಜಾಗೃತಿ ಮೂಡಿಸುವ ಪ್ರಕಟಣೆ ಬರುತ್ತಿರುವುದನ್ನ ಕಂಡ್ರೆ ಇಲ್ಲಿನ ವ್ಯವಸ್ಥೆ ಹಾಸ್ಯಾಸ್ಪದವೆನಿಸುತ್ತದೆ. ಮಾರುಕಟ್ಟೆಯಲ್ಲಿ ಮೀನು ಮತ್ತು ಮಾಂಸ ಮಾರಾಟವಲ್ಲದೆ ಆವರಣದಲ್ಲಿರುವ ಖಾಲಿ ಪ್ರದೇಶದಲ್ಲಿ ಒಂದಷ್ಟು ಗೂಡಂಗಡಿಗಳು ತಲೆ ಎತ್ತಿದ್ದು, ಅವುಗಳನ್ನೆಲ್ಲ ಶಿಸ್ತುಬದ್ಧವಾಗಿಸಿದ್ರೆ ಪಟ್ಟಣ ಪಂಚಾಯತ್ಗೆ ಒಳ್ಳೆಯ ವರಮಾನ ಬರುವುದಲ್ಲದೆ ಪಾಳುಬಿದ್ದ ಜಾಗದಲ್ಲಿ ಅಕ್ರಮ, ಅನೈತಿಕ ಚಟುವಟಿಕೆ ನಡೆಯುವುದನ್ನ ತಡೆಗಟ್ಟಬಹುದಾಗಿದೆ. ಅದನ್ನ ಮಾಡಲೇಬೇಕೆಂಬ ಇಚ್ಛಾಶಕ್ತಿಯು ಪ್ರಮುಖವಾಗಲಿದೆ ಎಂಬುದು ಸ್ಥಳೀಯ ವ್ಯಾಪಾರಸ್ಥರ ಅಳಲಾಗಿದೆ. ಕೆಲವು ಬಾರ್ ಮತ್ತು ವೈನ್ ಶಾಪ್ಗಳಲ್ಲಿ ಪಾರ್ಸಲ್ ಮಾತ್ರ ಕೊಂಡೊಯ್ಯಬಹುದಾಗಿದ್ದು, ಅಲ್ಲಿಯೇ ಕುಳಿತು ಮದ್ಯ ಸೇವಿಸುವಂತಿಲ್ಲ. ಈ ನಿಯಮ ಮೊದಲಿನಿಂದ ಇದ್ರೂ ಚುನಾವಣಾ ಸಂದರ್ಭದಲ್ಲಿ ಕೊಂಚ ಕಠಿಣವಾಗಿಯೇ ಜಾರಿಯಾಗಿರುತ್ತದೆ. ಇದರಿಂದ ಮದ್ಯಪ್ರಿಯರಿಗೆ ಕುಡಿಯಲೆಂದು ಸ್ಥಳ ಹುಡುಕುವಾಗ ತಕ್ಷಣಕ್ಕೆ ಕಾಣುವುದು ಈ ಸ್ಥಳವೇ ಆಗಿರುವುದರಿಂದ ದಾಖಲೆ ಪ್ರಮಾಣದಲ್ಲಿ ಮದ್ಯದ ಬಾಟಲಿಗಳ ರಾಶಿಯೇ ಬಿದ್ದಿದೆ ಮತ್ತು ಕೆಲವಷ್ಟನ್ನ ಅಲ್ಲಿಯೇ ಸುಟ್ಟಿರುವುದು ಸಹ ಗೋಚರಿಸುತ್ತದೆ. ಇಷ್ಟೆಲ್ಲ ಅವಾಂತರಗಳಿದ್ರೂ ಸಹ ಪಟ್ಟಣ ಪಂಚಾಯತ್ ಕಣ್ಮುಚ್ಚಿ ಕುಳಿತುಕೊಳ್ಳಲು ಕಾರಣವೇನು ಎಂಬುದು ಮಿಲಿಯನ್ ಡಾಲರ್ ಪ್ರಶ್ನೆಯಾಗಿದೆ. ಕರವರ ದೇವಳಮಕ್ಕಿ ಗ್ರಾಮದ ದೇವಿ ಮಾಂಡದ ಶ್ರೀ ಮಹಾದೇವಿ ಮಹಾಮಾಂಕಾಳಿ ಕಾಳಮ್ಮದೇವಿಯ ವಾರ್ಷಿಕೋತ್ಸವವು ಮಂಗಳವಾರದಂದು ವಿಜೃಂಭಣೆಯಿಂದ ನಡೆಯಿತು. ಕಾಳಮ್ಮದೇವಿಯ ವಾರ್ಷಿಕೋತ್ಸವದ ದಿನದಂದು ದೇವಿಯ ಎಲ್ಲಾ ಧಾರ್ಮಿಕ ವಿಧಿವಿಧಾನಗಳು ಜರುಗಿದ ನಂತರ ದೇವಳಮಕ್ಕಿ ಗ್ರಾಮದ ಯುವ ಲೇಖಕ ಕುಮಾರ್ ಸಮರ್ ಸುಧೀರ್ ನಾಯ್ಕ್ ಬರೆದ ಎರಡನೇ ಕನ್ನಡ ನಾಟಕ ಕೃತಿ ಮತಕ್ಕಾಗಿ ಮಗಳ ಮಾರಾಟ ಎಂಬ ಕೃತಿಯನ್ನ ಉಪವಲಯ ಅರಣ್ಯಾಧಿಕಾರಿ ಸುಭಾಷ್ ರಾಥೋಡ್ ಉದ್ಘಾಟಿಸಿದರು. ತದನಂತರ ಈ ನಾಟಕದ ಪ್ರಥಮ ಪ್ರಯೋಗವನ್ನ ಮಹಾದೇವ ನವನಾಟ್ಯ ಮಂಡಳಿ ದೇವಳಮಕ್ಕಿ ಹಾಗೂ ಕಾರವಾರ ತಾಲೂಕಿನ ನುರಿತ ಕಲಾವಿದರಿಂದ ಪ್ರದರ್ಶನಗೊಂಡಿತು. ಈ ನಾಟಕದ ಕೃತಿ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ನಾಟಕದ ನುರಿತ ಕಲಾವಿದರಾದ ಸುಧೀರ್ ನಾಯ್ಕ್, ಗಜಾನನ್ ನಾಯ್ಕ್, ದೀಪಕ್ ಹಳದಿಪುರ, ಲಕ್ಷ್ಮಣ್ ಭಂಡಾರಿ ಹೊನ್ನಾವರ, ರತ್ನಾಕರ್ ಪೊಕಳೆ, ಗಣಪತಿ ಮಾಂಜ್ರೇಕರ್, ರೋಹಿದಾಸ್ ನಾಯ್ಕ್, ಗಣಪತಿ ಗಾಂವ್ಕರ್ ನಿವಳಿ, ದೇವಸ್ಥಾನ ಅರ್ಚಕ ದಯಾನಂದ್ ವಾರಕರ್, ಸಂತೋಷ್ ವಾರ್ಕರ್, ದೇವಸ್ಥಾನ ಕಮಿಟಿಯ ವಿಠಲ್ ಪಡ್ನೇಕರ್, ನಾಟಕದ ಲೇಖಕ ಸಮರ್ಥ್ ನಾಯ್ಕ್, ನಾಟಕದ ಮ್ಯಾನೇಜರ್ ಗಣೇಶ್ ಪೊಕಳೆ ಉಪಸ್ಥಿತರಿದ್ದರು. ನಾಟಕ ಮಂಡಳಿಯವರಿಂದ ಲೇಖಕರಿಗೆ ಸನ್ಮಾನಿಸಿದ್ರು. ಇನ್ನು ಸಂದೀಪ್ ಶೆಟ್ಟಿ ಕಿನ್ನರ ನಿರೂಪಿಸಿದ್ರು. ವಿಶೇಷ ವೇಷಭೂಷಣ ತೊಟ್ಟು ಸಾಂಪ್ರದಾಯಿಕ ಹಾಡಿನ ಸೊಗಡಿನೊಂದಿಗೆ ಸಾಗುವ ಸುಗ್ಗಿ ತಂಡ, ಸಾಮಾಜಿಕ ಸಮಸ್ಯೆಗಳ ಬಿಂಬಿಸುವ ರೂಪಕ, ಬದುಕಿನಲ್ಲಿ ನಡೆಯುವ ಘಟನೆ, ಪೌರಾಣಿಕ ಕಥನಗಳು, ಹಾಸ್ಯದ ಝಲಕ್, ಜನರ ಮಧ್ಯೆ ಸಾಗುವ ವಿಚಿತ್ರ ವರ್ತನೆಯ ವೇಷಧಾರಿಗಳು. ಇದು ಗೋಕರ್ಣ ರಥ ಬೀದಿಯಲ್ಲಿ ನಡೆದ ಹಗರಣದ ದೃಶ್ಯ. ಗೋಕರ್ಣ ಹುಳಸಿಕೇರಿ ಹಾಲಕ್ಕಿ ಒಕ್ಕಲಿಗರ ಸುಗ್ಗಿ ಹಬ್ಬದ ನಾಲ್ಕನೇ ದಿನ ಹಗರಣ ನಡೆಯಿತು. ರಥ ಬೀದಿಯಲ್ಲಿ ನಡೆದ ಅಣಕು ಪ್ರದರ್ಶನದಲ್ಲಿ ಅಕ್ರಮ ಬಹುಮಹಡಿ ಕಟ್ಟಡ ತೆರವಿನ ದೃಶ್ಯ, ಪ್ರವಾಸಿ ತಾಣದಲ್ಲಿ ದಿನದಿಂದ ದಿನಕ್ಕೆ ತಲೆ ಎತ್ತುತ್ತಿರುವ ಅಕ್ರಮ ಕಟ್ಟಡಗಳು, ಇದರಿಂದಾಗುವ ತೊಂದರೆ ಜೊತೆ ಮುಂದಿನ ದಿನದಲ್ಲಿ ಇದನ್ನ ತೆರವು ಮಾಡಬಹುದು ಎಂಬ ಎಚ್ಚರಿಕೆ ಸಂದೇಶವನ್ನ ನೀಡುತ್ತಿತ್ತು. ಅಲ್ಲದೆ ಭ್ರಷ್ಟಾಚಾರದ ಕಟ್ಟಡ ಎನ್ನುವ ನಾಮಫಲಕ ಹಾಕಲಾಗಿತ್ತು. ಲಾರಿಯಲ್ಲಿ ಹಾಲಿನ ಟ್ರೇ ಮೂಲಕ ಬಹುಮಹಡಿ ಕಟ್ಟಡದಂತೆ ಎತ್ತರವಾಗಿ ನಿಲ್ಲಿಸಿ ನಂತರ ಅದನ್ನ ನೆಲಸಮ ಮಾಡುವ ದೃಶ್ಯ ಬಹು ಆಕರ್ಷಕವಾಗಿ ಮೂಡಿಬಂತು. ಲಕ್ಷ್ಮಣನನ್ನ ಕಾಪಾಡಲು ಹನುಮಂತ ತಂದ ಸಂಜೀವಿನಿ ದೃಶ್ಯವನ್ನ ಪುಟ್ಟ ಮಕ್ಕಳು ಬಹು ಆಕರ್ಷಕವಾಗಿ ನಿರೂಪಿಸಿದ್ರು. ಇದರಂತೆ ಪ್ರವಾಸಿ ತಾಣದಲ್ಲಿ ಬಸ್ನಲ್ಲಿ ಬರುವ ಶಾಲಾ ಪ್ರವಾಸದ ಮಕ್ಕಳು, ವಿಶ್ವಾಮಿತ್ರ ಮೇನಕೆಯರು, ಹಾಲಕ್ಕಿ ಒಕ್ಕಲಿಗ ಮದುವೆಯ ಸಾಂಪ್ರದಾಯಿಕ ಪದ್ಧತಿ, ರಾಯಲ್ ಚಾಲೆಂಜರ್ಸ್ ಬೆಂಬಲಿಸಿ ನಮ್ಮದೇ ಕಪ್ಪು ಎಂದು ಸಾಗುವ ಐಪಿಎಲ್ ಕ್ರಿಕೆಟ್ ಅಭಿಮಾನಿಗಳ ತಂಡ, ಬೃಹತ್ ಡೈನಾಸರ್ ಮಾದರಿ ಮಾಡಿ ಜನರ ಮಧ್ಯೆ ಹೊತ್ತು ಸಾಗುವ ತಂಡ, ಜನಜಂಗುಳಿಯ ನಡುವೆ ವಿವಿಧ ವೇಷ ತೊಟ್ಟು ಪುಟ್ಟ ಮಕ್ಕಳಿಗೆ ಕೈಬೀಸಿ ಕರೆಯುವ ವೇಷಧಾರಿಗಳು, ವಿವಿಧ ಸಂದೇಶ ಹೊತ್ತ ಫಲಕವನ್ನ ಹಿಡಿದು ಸಾಗುವುದು ಸೇರಿದಂತೆ ಹಲವು ಮಾದರಿಗಳು ಗಮನ ಸೆಳೆಯಿತು. ಸಹಸ್ರಾರು ಸಂಖ್ಯೆಯ ಸ್ಥಳೀಯ ಜನರ ಜೊತೆಗೆ ದೇಶದ ವಿವಿಧೆಡೆಯಿಂದ ಬಂದ ಪ್ರವಾಸಿಗರು, ವಿದೇಶಿ ಪ್ರವಾಸಿಗರ ಮನಕ್ಕೆ ಇವರ ಮನರಂಜನೆ ಮುದ ನೀಡಿತು. ಇದೇ ಪ್ರಥಮ ಬಾರಿಗೆ ಅತ್ಯುತ್ತಮವಾಗಿ ಮೂಡಿಬಂದ ದೃಶ್ಯ ರೂಪಕಗಳಿಗೆ ಇಲ್ಲಿನ ಸಾಮಾಜಿಕ ಮಾಹಿತಿ ಹಕ್ಕು ಕಾರ್ಯಕರ್ತರಾದ ಸಂತೋಷ್ ಅಡಿ, ಶ್ರೀರಾಮಸುರೆ ಬಹುಮಾನ ನೀಡುವ ಮೂಲಕ ಹಾಲಕ್ಕಿ ಒಕ್ಕಲಿಗರ ಸಾಮಾಜಿಕ ಪ್ರಜ್ಞೆಯೊಂದಿಗೆ ಸಾಂಪ್ರದಾಯಿಕ ಆಚರಣೆ ಮುಂದುವರಿಯಲಿ ಎಂದು ಪ್ರೋತ್ಸಾಹಿಸಿದ್ರು. ಪ್ರಥಮ ಬಹುಮಾನ ಅಕ್ರಮ ಕಟ್ಟಡ ತೆರವು ದೃಶ್ಯಕ್ಕೆ, ಎರಡನೇ ಬಹುಮಾನ ಪುಟ್ಟ ಮಕ್ಕಳು ಪ್ರಸ್ತುತಪಡಿಸಿದ ಆಂಜನೇಯನ ಸಂಜೀವಿನಿ ಪರ್ವತ ತರುವ ದೃಶ್ಯಕ್ಕೆ, ಮೂರನೇ ಬಹುಮಾನ ಯಮ ಮತ್ತು ಪ್ರೇತನ ವೇಷಧಾರಿಯಾಗಿ ಮನೋಜ್ಞ ಅಭಿನಯಿಸಿದ ಮಕ್ಕಳ ದೃಶ್ಯ ರೂಪಕಕ್ಕೆ ನೀಡಲಾಯಿತು. ನಿವೃತ್ತ ಶಿಕ್ಷಕ ಪ್ರಕಾಶ್ ಅಡ್ಡೇಕರ್ ಭಾಗವಹಿಸಿ ಪ್ರಥಮ ವಿಜೇತರಿಗೆ ಬಹುಮಾನ ನೀಡಿದ್ರು. ಕಲಾವಿದ ರವಿ ಗುನ್ಗ, ಪತ್ರಕರ್ತ ವಿನಾಯಕ್ ಶಾಸ್ತ್ರಿ ಉಳಿದ ವಿಜೇತರಿಗೆ ನಗದು ಬಹುಮಾನ ನೀಡಿ ಗೌರವಿಸಿದ್ರು. ಈ ವೇಳೆ ಸ್ಥಳೀಯ ಉಪಸ್ಥಿತರಿದ್ದವರು ಈ ಪ್ರೋತ್ಸಾಹ ಕಾರ್ಯಕ್ರಮಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ಕರಾವಳಿ ಮುಂಜಾವು ಡಿಜಿಟಲ್ಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.